ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ನಾನು ನಿಮ್ಮ asha naveen ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿಲ್ಲ. ನಾನು ಯಾಕೆ ಅಂತ ಹೇಳಿದ್ರೆ ನನಗೆ ಹುಷಾರಿಲ್ಲ, ಹುಷಾರು ತಪ್ಪಿಟ್ಟಿದ್ದೀನಿ ನಾನು. ಆದರೂ ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಚೆನ್ನಾಗಿದ್ದೀನಿ ಅಂತ ಹೇಳ್ತೀನಿ. ಇವತ್ತು ನಾನು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಿಗ್ಗೆ ಎಲ್ಲ ಮಾಡೋಕೆ ಆಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನನಗೆ ಸ್ವಲ್ಪ ಜ್ವರ ಬಂದ್ಬಿಟ್ಟಿದೆ, ಕೆಮ್ಮು, ಗಂಟ್ಲು ನೋವು, ತಲೆಭಾರ, ಮೈಕೈ ಎಲ್ಲ ನೋವು, ಸ್ವಲ್ಪ ಚಳಿ ಚಳಿ ಥರ ಆಗೋಗಿದೆ. ಅದಕ್ಕೋಸ್ಕರ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿರೋದು ನನಗೆ ಹುಷಾರಿಲ್ಲ, ಅದನ್ನ ನಿಮ್ಮ ಜೊತೆ ಹೇಳ್ಕೋಬೇಕು ಅನಿಸ್ತು. ಅದಕ್ಕೋಸ್ಕರ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಹೇಗಿತ್ತು ಅಂತ ನಿಮ್ಮ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ, ಒಂದು ಸೆಕೆಂಡ್ welcome back ಅಂತ ಹೇಳ್ತಾ welcome back. Okay, ಕೈಯೆಲ್ಲ ಬೆರಳುಗಳೆಲ್ಲ ನೋವಲ್ವ, ಅದಕ್ಕೋಸ್ಕರ ಇವಾಗ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ ನಾನು. ಅದಕ್ಕೋಸ್ಕರ ಬೆಳಗ್ಗೆನೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿದ್ದೆ, ಎಲ್ಲ ಕೆಲಸ ಎಲ್ಲ ಮುಗ್ದಿತ್ತು. ಆದರೆ ಇನ್ನೇನು ಬಾಕಿ ಕೆಲಸ ಮಾಡೋಕ್ಕೆ ಆಗಲಿಲ್ಲ, ಸ್ವಲ್ಪ ಅಲ್ಲಲ್ಲೇ ಅಲ್ಲಲ್ಲೇ ಎಲ್ಲ ಹರಡ್ಕೊಬಿಟ್ಟಿದೆ. ಹಾಸ್ಪಿಟ್ಲಿಗೆ ಹೋಗಿ ಬಂದು ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನವೀನು ಕೂಡ ಬೇಗ ಬಂದಿದ್ದಾರೆ, ಏಕೆಂದರೆ ನನಗೆ ಹುಷಾರಿಲ್ಲ ಅಂತ ಹೇಳಿದ್ದೆ, ಅದಕ್ಕೋಸ್ಕರ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕ್ಕೆ ಅಂತ ಹೇಳಿ ಬೇಗ ಬಂದಿದ್ದಾರೆ. ರಾತ್ರಿನೇ ಸ್ವಲ್ಪ ಲೈಟಾಗಿ ಗಂಟ್ಲು ಕೆರೆತ ಕೆಮ್ಮೆಲ್ಲ ಇತ್ತು, ಆದರೂ ಏನೂ ಆಗಲ್ಲ ಅಂತ ಹೇಳಿ ನಾನು ಮಾತ್ರೆನ ನುಂಗಿದ್ದೆ, ಟ್ಯಾಬ್ಲೆಟ್ ತಗೊಂಡಿದ್ದೆ. ಆದರೆ ಕೂಡ ಆಗ್ತಾ ಇಲ್ಲ. ಕುಕ್ಕರ್ ಸೌಂಡು ಬಂದ್ಬಿಡ್ತು, ಏನು ಅನ್ಕೋಬೇಡಿ. ಅನ್ನಕ್ಕಿಟ್ಟಿದ್ದೀನಿ, ಮುದ್ದೆನೂ ಕೂಡ ಮಾಡ್ತಾ ಇದ್ದೀನಿ. ಯಾಕೆಂದರೆ ಹಾಸ್ಪಿಟ್ಲಿಗೆ ಹೋಗೋಷ್ಟ್ರೊಳಗೆ ಮಾಡಿಟ್ಟು ಹೋದ್ರೆ ಬಂದು ಊಟ ಮಾಡ್ಬೋದು ಅಂತ. ನಾನು ಸಾಂಬಾರು ಏನು ಮಾಡಿದ್ದೀನಿ ಅಂದರೆ ಇವತ್ತು ನಾನು ಹುರುಳಿಕಾಳು ಸಾಂಬಾರು ಮಾಡಿದ್ದೀನಿ ನೋಡಿ. ಹುರುಳಿಕಾಳು ಸಾಂಬಾರು ಮಾಡಿದ್ದೀನಿ. ಹುರುಳಿಕಾಳು ಮತ್ತೆ ಸೊಪ್ಪು ಹಾಕಿ ಸಾಂಬಾರು ಮಾಡಿದ್ದೀನಿ. ಏಕೆಂದರೆ ನನಗೂ ಸ್ವಲ್ಪ ಹುಷಾರಿಲ್ವಲ್ಲ, ಅದಕ್ಕೋಸ್ಕರ ಜ್ವರಕ್ಕೆಲ್ಲ ತುಂಬ ಒಳ್ಳೆಯದು ಹುರುಳಿಕಾಳು ಸಾಂಬಾರು ಅಂತ ಹೇಳಿ ನಾನು ಮಧ್ಯಾಹ್ನನೇ ಸಾಂಬಾರು ಮಾಡಿಟ್ಟೆ. ಹುಷಾರಿಲ್ಲ ನಮಗೆ ಆಗಲ್ಲ ಅಂತ ಹೇಳಿದ್ರು ಕೂಡ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಕೆಲಸ ನಾವು ಮಾಡ್ಕೊಳ್ಳೇಬೇಕು, ಅಡುಗೆ ಎಲ್ಲ ಮಾಡಿ ಇಟ್ಕೊಳ್ಳೇಬೇಕು. ನಾವು ಹುಷಾರಿಲ್ಲ, ನಮಗೆ ಆಗಲ್ಲ, ನಮಗೆ ಇವತ್ತು ಮಾಡೋಕ್ಕೆ ಆಗ್ತಾಯಿಲ್ಲ ಅಂತ ಅನ್ನೋಂಗಿಲ್ಲ. ಅದನ್ನೆಲ್ಲ ಪಕ್ಕಕ್ಕಿಟ್ಟು ಸೈಡ್ಗಿಟ್ಟು ನಾವು ಮಾಡುವಂಥದ್ದು ಮಾಡ್ಕೊಳ್ಳೇಬೇಕು ನಮ್ಮ ಕೆಲಸನ. ಹಾಗಾಗಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ಕಾಣಿಸುತ್ತೆ ಅಂತ ಹೇಳ್ಕೊತೀನಿ, ಕಾಣಿಸ್ತಾ ಇದೆ. ಹಾಗೆ ಇವಾಗ ಅನ್ನನೂ ಕೂಡ ಆಗಿದೆ. ಸಾಂಬಾರು ಬಿಸಿ ಮಾಡಿ ಮುದ್ದೆ ಮಾಡಿ ಇಟ್ಬಿಟ್ಟು ನಾನು ಹಾಸ್ಪಿಟ್ಲಿಗೆ ಹೋಗ್ತೀನಿ. ಹಾಸ್ಪಿಟ್ಲಿಗೆ ಹೋಗಿ ಬಂದ್ಬಿಡೋಣ ಅಂತ. ಯಾಕೆ ತುಂಬ ಆಗ್ತಾಯಿಲ್ಲ, ಮಲ್ಕೊಬಿಡೋಣ ಅನಿಸ್ತೈತೆ. ಅಲ್ಲಲ್ಲೇ ಸೊರಿಕೊಂಡು ಸೊರಿಕೊಂಡು ಮಲ್ಕೊಳ್ಳೋಣ ಅಂತ ಅನಿಸ್ತೈತೆ ನನಗೆ. ತುಂಬ ಇದ್ದಕ್ಕಿದ್ದಂಗೆ ಹುಷಾರು ತಪ್ಪಿಟ್ಟಿರೋದು, ಗೊತ್ತಿಲ್ಲ ಏನಕ್ಕೆ ಅಂತ. ರಾತ್ರಿ ಎಲ್ಲ ನೆನ್ನೆನೂ ಕೂಡ, ನಿನ್ನೆ ಇಷ್ಟೊತ್ತು ಮೇಲೆ ಆಗಲಿಲ್ಲ ನನಗೆ, ಆದರೂ ಕೂಡ ನೆನ್ನೆನೂ ಕೂಡ ಅಡುಗೆ ಎಲ್ಲ ಮಾಡಿಟ್ಟೆ, ಮಾತ್ರೆ ತೊಗೊಂಡು ನುಂಗಿದ್ದೆ. ಆದರೆ ಏನೂ ಪ್ರಯೋಜನ ಆಗಲಿಲ್ಲ. ಬೆಳಗ್ಗೆನೂ ಕೂಡ ಎದ್ದು ಆ್ಯಸ್ ಯೂಶ್ವಲಿ ಮಕ್ಳಿಗೆಲ್ಲ ತಿಂಡಿ ಮಾಡಿಕೊಟ್ಟು ಅವ್ರನ್ನ ಸ್ಕೂಲ್ ಕಳಿಸಿ, ಹಸ್ಬೆಂಡ್ನ ಡ್ಯೂಟಿ ಕಳಿಸಿ ಎಲ್ಲ ಕೆಲಸ ಮುಗಿಸಿದೆ. ಆದರೂ ಕೂಡ ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ಆಮೇಲೆ ಆಗಲೇ ಇಲ್ಲ ನನಗೆ. ಸಖತ್ತು ಸುಸ್ತಾಗ್ತಾನ ಸುಸ್ತಾಗೋ ಥರ ಆಗೋಯ್ತು. ಅದಕ್ಕೋಸ್ಕರ ಸ್ವಲ್ಪ ಮಲ್ಕೊಬಿಟ್ಟೆ. ಇವಾಗ ಎದ್ದು ಫ್ರೆಶ್ ಅಪ್ ಆದೆ. ನವೀನ್ ಬಂದ್ರಲ್ಲ, ಸ್ವಲ್ಪ ಫ್ರೆಶ್ ಅಪ್ ಆದೆ. ಅವರೇ ಬಂದು ಡಬ್ಬಿಗಳೆಲ್ಲ ತೊಳೆದಿಟ್ರು, ಮಕ್ಕಳು ಬಾಕ್ಸ್ ಎಲ್ಲ ತಂದಿದ್ರಲ್ಲ ತೊಳೆದಿಟ್ರು. ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಎದ್ದೋಳು ಫ್ರೆಶ್ ಅಪ್ ಆಗು, ಹಾಸ್ಪಿಟ್ಲಿಗೆ ಹೋಗೋಣ ಅಂತ. ನಾವು ನೆಗ್ಲೆಕ್ಟ್ ಮಾಡಿದಷ್ಟು ನಮಗೆ ತೊಂದರೆ. ಇವತ್ತು ಹೋಗೋಣ, ನಾಳೆ ಹೋಗೋಣ ಬಿಡು, ಹುಷಾರಾಗುತ್ತೇನೋ ಅಂತ ಅನ್ನೋಕೆ ಹೋಗ್ಬಾರ್ದು. ಏಕೆಂದರೆ ಇವಾಗೆಲ್ಲ ಡೆಂಗ್ಯೂ ಜ್ವರ ಬರ್ತಾ ಇದೆ, ಅದೇ ಭಯ ನಮಗೂ ಕೂಡ. ಅದಕ್ಕೋಸ್ಕರ ಸ್ವಲ್ಪ ಹುಷಾರು ತಪ್ಪಿದ್ದೀವಿ ಅಂದ ತಕ್ಷಣವೇ ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಬಿಡ್ಬೇಕು. ಅದಕ್ಕೋಸ್ಕರ ನಾನು ಹೋಗಿ ಹಾಸ್ಪಿಟ್ಲಿಗೆ ತೋರಿಸ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಹೀಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ. ನಾವು ಎಲ್ಲಿ ತೋರಿಸೋದು, ಹಾಸ್ಪಿಟ್ಲು ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಓಕೆ, ಹೀಗೆ ಕಂಟಿನ್ಯೂ ಆಗ್ತಾ ಇರುತ್ತೆ ನೋಡಿ. ಸಾಂಬಾರು ಕುದಿಯೋಕೆ ಇಟ್ಟಿದ್ದೀನಿ, ಅನ್ನ ಮಾಡಿದ್ದೀನಿ, ಮುದ್ದೆನೂ ಕೂಡ ರೆಡಿಯಾಗಿದೆ. ಯಾಕೆ ಅಂತಂದರೆ ಬಂದು ಮಾಡ್ಕೊಳಕ್ಕಾಗಲ್ಲ, ಹಾಸ್ಪಿಟ್ಲಿಗೆ ಹೋಗ್ತಾ ಇರೋದ್ರಿಂದ ಬರೋದು ಎಷ್ಟೊತ್ತಾಗುತ್ತೆ ಏನು ಅಂತ ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ಎಲ್ಲ ರೆಡಿ ಮಾಡಿ ಇಟ್ಟೋಗ್ತಾ ಇದ್ದೀನಿ. ನೋಡಿ, ನಮಗೆ ಹುಷಾರಿಲ್ಲ, ನಮಗೆ ಆಗಲ್ಲ ಅಂತಂದ್ರೂ ಕೂಡ ನಮ್ಮ ಕೆಲಸ ನಾವು ಮಾಡಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ನಮಗೆ ಹೆಣ್ಮಕ್ಳಿಗೆ ಅಡುಗೆ ಮನೆಗೆ ರೆಸ್ಟು ಇಲ್ಲ. ನವೀನ್ ಆಯ್ತಾ ಅಂತ ಕೇಳ್ತಾವ್ರೆ. ನಮಗೂ ಅಡುಗೆ ಮನೆಗೂ ರಜಾ ಅಂತೂ ಸಿಗೋದೇ ಇಲ್ಲ ಅನಿಸುತ್ತೆ. ನಮಗೆ ಹುಷಾರಿಲ್ಲ ಅಂದರೂ ಕೂಡ, ಆಗಲ್ಲ ಅಂದರೂ ಕೂಡ ನಾವು ಮಾಡಬೇಕು ಅಲ್ವಾ ನವೇ? ಅವರು ಕೂಡ ರೆಡಿ ಆದರು. ಚಳಿ ಅಲ್ವಾ, ಅದಕ್ಕೋಸ್ಕರ ಸ್ವೆಟರ್ ಹಾಕೊಂಡಿದ್ದಾರೆ ಅವರು ಕೂಡ, ನಾನು ಕೂಡ ಹಾಕೊಂಡಿದ್ದೀನಿ. ತುಂಬ ಚಳಿ ಚಳಿ ಆಗ್ತಾ ಇದೆ. ಇವಾಗ ನಾವು ಹಾಸ್ಪಿಟ್ಲಿಗೆ ಹೊರಡ್ತಾ ಇದ್ದೀವಿ. ಡಾಕ್ಟ್ರು ಬರೋದು ಏಳುವರೆಗೆ, ಅದಕ್ಕೋಸ್ಕರ ಹಾಸ್ಪಿಟ್ಲಿಗೆ ಹೊರಡ್ತಾ ಇದ್ದೀವಿ. ಮಕ್ಕಳು ಟ್ಯೂಷನ್ಗೆ ಹೋಗಿದ್ದಾರೆ. ಆಂಟಿ ಮನೇಲಿ ಕೀ ಕೊಟ್ಟು ಹೋಗ್ತೀವಿ, ಇಲ್ಲಾಂದರೆ ಪಕ್ಕದ ಮನೇಲಿ ಕೊಟ್ಟು ಹೋಗ್ತೀವಿ.
ಇವಾಗ ಹಾಸ್ಪಿಟ್ಲು ಹೋಗಲೇಬೇಕು, ಏಕೆಂದರೆ ನಾನು ಎಲ್ಲಿ ತೋರಿಸ್ತೀನಿ ಅಲ್ಲೇ ಹೋಗಬೇಕು ಫ್ರೆಂಡ್ಸ್. ನನಗೆ ಬೇರೆಯವ್ರ ಹತ್ರ ಎಲ್ಲ ತೋರಿಸಿದ್ರೆ ನನಗೆ ಹಿಡಿಯಲ್ಲ, ಅದಕ್ಕೋಸ್ಕರ ನಾನು ಎಲ್ಲಿ ತೋರಿಸ್ತೀನಿ ಅಲ್ಲೇ ಹೋಗಿ ತೋರಿಸ್ಕೋಬೇಕು. ಈಗ ಹೊರಡ್ತಾ ಇದ್ದೀವಿ. ತುಂಬ ಸುಸ್ತಾಗ್ತಾ ಇದೆ ನನಗೆ, ಮಾತಾಡೋಕ್ಕೂ ಕೂಡ ಆಗ್ತಾ ಇಲ್ಲ. ನನ್ನ ವಾಯ್ಸ್ ಕೇಳಿಸ್ತಾ ಇದೆ ಅಂತ ಅನ್ಕೋತೀನಿ ನಿಮಗೆ. ಸ್ವಲ್ಪ ವಾಯ್ಸ್ ರೇಸ್ ಮಾಡೇ ಮಾತಾಡ್ತಾ ಇದ್ದೀನಿ. ಇವಾಗ ಫೈನಲಿ ಹೊರಡೋಣ. ಡಾಕ್ಟ್ರು ಎಷ್ಟೊತ್ತು ಬರ್ತಾರೆ ಏನು ಅಂತ ಗೊತ್ತಿಲ್ಲ. ನವೀನ್ ಫೋನ್ ಮಾಡಿದ್ರು, ಆದರೆ ಫೋನ್ ಪಿಕ್ ಮಾಡ್ತಾ ಇಲ್ಲ. ನೋಡೋಣ ಎಷ್ಟೊತ್ತು ಬರ್ತಾರೆ ಏನು ಅಂತ. ಹೀಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ ನೋಡಿ. ನಾನು ಎಲ್ಲಿ ಆಸ್ಪತ್ರೆಗೆ ತೋರಿಸೋದು ಅಂತ ಎಲ್ಲ ನಿಮಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಓಕೆ, ಹೀಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ, ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ. ಓಕೆ,
ಇನ್ನು ನಾನು ಮನೇಲಿ ಅಡುಗೆ ಎಲ್ಲ ಮಾಡಿಟ್ಟು ಆಸ್ಪತ್ರೆಗೆ ಹೋಗೋಣ ಅಂತ ಪಕ್ಕದ ಮನೇಲಿ ಕೀ ಕೊಟ್ಟು, ಮಕ್ಕಳೆಲ್ಲ ಟ್ಯೂಷನ್ಗೆ ಹೋಗಿದ್ರು, ಹಾಗಾಗಿ ಪಕ್ಕದ ಮನೆಗೆ ಕೀ ಕೊಟ್ಟು ನಾವು ಹೊರಟ್ವಿ. ನಾನು ನವೀನ್ ಇಬ್ಬರು ಕೂಡ ಹೋಯ್ತಾನೆ ಸಣ್ಣ ಸಣ್ಣ ಹನಿನೂ ಕೂಡ ಸ್ಟಾರ್ಟ್ ಆಯಿತು. ಹಾಗೆ ಕೂಡ ನವಿ ಮತ್ತೆ ನಿನಗೆ ಕೋಲ್ಡ್ ಆಗಿದೆ, ಮಳೆ ಬೇರೆ ಹನಿ ಸ್ಟಾರ್ಟ್ ಆಗ್ತಿದೆಯಲ್ಲ ಅಂತಂದರು. ಸ್ವಲ್ಪ ದೂರ ಹೋದ ತಕ್ಷಣವೇ ಮಳೆ ಕಮ್ಮಿ ಆಯಿತು. ಹಾಗೆ ಹೀಗೆ ಅಂದ್ಕೊಂಡು ನಾವು ಹಾಸ್ಪಿಟ್ಲಿಗೆ ರೀಚ್ ಆದ್ವಿ. ನಾನು ತೋರಿಸೋ ಹಾಸ್ಪಿಟ್ಲು ಯಾವುದು ಅಂತ ಹೇಳಿದ್ರೆ ಜಯನಗರ ಅರ್ಚನಾ ಕ್ಲಿನಿಕ್ ಹತ್ರ, ಅರ್ಚನಾ ಕ್ಲಿನಿಕ್ ಅವ್ರ ಹತ್ರ ತೋರಿಸೋದು. ಅರ್ಚನಾ ಅಂತ ಡಾಕ್ಟ್ರ್ ಹೆಸರು. ನಾನು ಅಲ್ಲೇ ತೋರಿಸೋದು ಯಾವಾಗಲೂ ಕೂಡ. ನಾವು ಹೋಗಿ ಹಾಸ್ಪಿಟ್ಲಲ್ಲಿ ಹೊರಗಡೆ ಕೂತ್ಕೊಂಡೆ, ಯಾಕೆಂದರೆ ಒಳಗಡೆ ತುಂಬ ಜನ ಇದ್ದರು, ತುಂಬ ರಶ್ ಇತ್ತು. ಹಾಗಾಗಿ ಎಲ್ಲ ಕೂಡ ಜ್ವರ ಕೆಮ್ಮು ಅಂತಲೇ ಬಂದಿದ್ದರು. ಹಾಗಾಗಿ ನಾನು ನವೀನ್ ಕೂಡ ಹೊರಗಡೆನೇ ಕೂತ್ಕೊಂಡ್ವಿ, ಒಳಗಡೆ ಏನು ಹೋಗಲಿಲ್ಲ, ಯಾಕೆಂದರೆ ಜನ ಜಾಸ್ತಿ ಇದ್ದಾರಲ್ವಾ, ಹಾಗಾಗಿ ಹೊರಗಡೆ ಏನು ಹೋಗೋದು ಬೇಡ ಅಂತ ಹೇಳಿ, ಸಾರಿ ಒಳಗಡೆ ಏನು ಹೋಗೋದು ಬೇಡ ಅಂತ ಹೇಳಿ ಹೊರಗಡೆ ಕೂತ್ಕೊಂಡೆ. ನಾನು ನವೀನು ನಾನು ಕೂಡ ಹಾಗೆ ಮಾತಾಡ್ತಾ ಅಂದು ಸ್ವಲ್ಪ ಹೊತ್ತು ಹೊರ್ಗ ಹೊರ್ಗಡೆನೆ ಕೂತ್ಕೊಂಡ್ವಿ. ಅಜ್ಜಿ ಅಂತೂ ಒಳಗಡೆ ಹೋಗಿ ಕೂತ್ಕೋವ, ಜನ ಕಮ್ಮಿ ಇದ್ದಾರಲ್ವ, ಈಗ ಸ್ವಲ್ಪ ಹೋಗಿ ಜಾಗ ಏನೋ ಇದೆ ಒಳಗಡೆ ಹೋಗಿ ಕೂತ್ಕೊಳ್ಳಿ ಅಂತ ಹೇಳಿದ್ರು. ಇಲ್ಲ ಅಜ್ಜಿ ಪರವಾಗಿಲ್ಲ, ನಾವು ಹೊರ್ಗಡೆನೆ ಕೂತಿರ್ತೀವಿ ಅಂತ ಹೇಳಿದ್ವಿ. ತುಂಬಾ ಜನ ಇದ್ದರು, ಹಾಗಾಗಿ ಡಾಕ್ಟ್ರಿಗೋಸ್ಕರ ವೇಟ್ ಮಾಡ್ತಾ ನಾವು ಹೊರಗಡೆನೆ ಕೂತ್ಕೊಂಡ್ವಿ. ಇನ್ನು ಡಾಕ್ಟ್ರು ಬಂದು ನಮಗೆ ಫ್ಯಾಮಿಲಿ ಡಾಕ್ಟ್ರು ಅಂತಲೇ ಹೇಳ್ಕೊಬೋದು ಅವರು. ನಾವೇನೇ ಹುಷಾರಿಲ್ಲ ಅಂತ ಹೇಳಿದ್ರು ನಾನು ಅಲ್ಲೇ ತೋರಿಸೋದು. ಯಾಕೆ ಅಂತ ಹೇಳಿದ್ರೆ ನನಗೆ ಬೇರೆ ಕಡೆ ಎಲ್ಲೂ ಕೂಡ ಹಿಡಿಯಲ್ಲ, ತೋರಿಸಿದ್ರು ಸುಮ್ಮನೆ ವೇಸ್ಟ್ ಆಗುತ್ತೆ. ಟ್ಯಾಬ್ಲೆಟ್ಗಳು ತಗೋತೀನಿ ಅಷ್ಟೇ ಹೊರತು ನನಗೆ ಹುಷಾರಾಗಲ್ಲ. ಅದೊಂದು ಕಾರಣಕ್ಕೋಸ್ಕರ ನವೀನ್ ಯಾವಾಗಲೂ ಕೂಡ ಅಲ್ಲಿಗೆ ಕರ್ಕೊಂಡೋಗೋದು. ಈ ಅಜ್ಜಿನೇ ಪಾಪ ಅವರು ಇಲ್ಲಿ ಹಾಸ್ಪಿಟ್ಲು ಡಾಕ್ಟ್ರು ಬರೋಕ್ಕಿಂತ ಫಸ್ಟು ಬಂದು ಕೂತ್ಕೊಳ್ಳೋದು. ನಾವು ಹಾಸ್ಪಿಟ್ಲಲ್ಲಿ ಡಾಕ್ಟ್ರುಗಳಿಗೆಲ್ಲ ತೋರಿಸ್ಬಿಟ್ಟು ವಾಪಸ್ ಹೋಗುವಾಗ ಅವ್ರಿಗೂ ಕೂಡ ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಹೋಗ್ತೀವಿ. ಒಂದು ಹತ್ತು ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಹೋದರೂ ಕೂಡ ಈಸ್ಕೊಂಡು ತುಂಬ ಖುಷಿ ಪಡ್ತಾರೆ. ಆವಾಗ ಕೊನೆಗೆ ಫೈನಲಿ ಅಜ್ಜಿ ಅಂತೂ ಒಳಗಡೆ ಹೋಗಿ ಕೂತ್ಕೋವ, ಸ್ವಲ್ಪ ಗಾಳಿ ಎಲ್ಲ ಬೀಸ್ತಾ ಇತ್ತು, ಜ್ವರ ಅಂತೀಯಲ್ಲ ಹೋಗಿ ಒಳಗಡೆ ಕೂತ್ಕೋ ಅಂತ ಹೇಳಿದ್ರು. ಇಲ್ಲ ಅಜ್ಜಿ ಪರವಾಗಿಲ್ಲ, ಒಳಗಡೆ ಎಲ್ಲ ಸ್ವಲ್ಪ ಕೆಮ್ಮು ಜ್ವರ ಇರೋರು ಜಾಸ್ತಿ ಇದ್ದಾರೆ, ನಾವು ಪಕ್ಕ ಪಕ್ಕ ಕೂತ್ಕೊಂಡ್ರೆ ನಮಗೆ ಮತ್ತೆ ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾನು ಒಳಗಡೆ ಹೋಗಲಿಲ್ಲ. ಇನ್ನು ಎಲ್ಲ ಆದಮೇಲೆ ನಮ್ಮದು ಬಂತು, ಒಳಗಡೆ ಹೋದ್ವಿ. ಡಾಕ್ಟ್ರ್ ಹತ್ರ ಮಾತಾಡ್ತಾ ಇದ್ವಿ. ನವೀನ್ ತುಂಬ ಲಾಂಗ್ ಟೈಮ್ ಆಯ್ತಲ್ವ ಬಂದು ಅಂತ ಹೇಳಿದ್ರು. ನವೀನ್ನ ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಚೆನ್ನಾಗಿ ಕೇರ್ನೂ ಕೂಡ ತಗೋತಾರೆ ಡಾಕ್ಟ್ರು. ಏಕೆ ಅಂತ ಹೇಳಿದ್ರೆ ನಮಗಂತೂ ತುಂಬ ಅಂದರೆ ತುಂಬ ಹುಷಾರು ತಪ್ತಾ ಇದೆ. ನಾನು ಫಸ್ಟು ಇವಾಗಲೇ ಸ್ವಲ್ಪ ಕಮ್ಮಿ, ನಾನಂತೂ ಯಾವಾಗಲೂ ಕೂಡ ವೀಕ್ನೆಸ್ ಆಗೇ ಇರ್ತಿದ್ದೆ, ತುಂಬ ಹುಷಾರು ತಪ್ತಿದ್ದೆ. ಹಾಗಾಗಿ ಈಗ ಸ್ವಲ್ಪ ಬೆಟರ್, ಪರವಾಗಿಲ್ಲ ಅಂತ ಕೂಡ ಡಾಕ್ಟ್ರು ಹೇಳ್ತಾಯಿದ್ರು. ತುಂಬ ಲಾಂಗ್ ಟೈಮ್ ಆಯಿತು ನೀವು ಹಾಸ್ಪಿಟ್ಲಿಗೆ ಬಂದು ಅಂತ ಹೇಳಿದ್ರು. ನಾನು ಹೇಳ್ದೆ ಹೀಗೆ ಕೆಮ್ಮು, ಮೈಕೈ ನೋವು, ತಲೆಭಾರ ಎಲ್ಲ ಆಗಿದೆ ಅಂತ ಹೇಳಿದ್ಕೆ ಸರಿ ಆಯಿತು, ವೆದರ್ ಚೇಂಜ್ ಆಗಿದೆಯಲ್ವಾ, ಅದಕ್ಕೋಸ್ಕರ ಹೀಗೆ ವ್ಯತ್ಯಾಸ ಆಗಿರುತ್ತೆ ಅಂತ ಹೇಳಿ ಟೆಸ್ಟ್ ಎಲ್ಲ ಮಾಡಿದ್ರು. ನಾನು ಕೂಡ ನನಗೇನಾಗುತ್ತೆ ಅದನ್ನು ಹೇಳ್ತಾ ಇದ್ದೆ. ಸ್ವಲ್ಪ ಕೆಮ್ಮೆಲ್ಲ ಆಗಿದೆ ನನಗೆ ಅಂತ ಹೇಳಿದೆ. ಸರಿ ಅಂತ ಟೆಸ್ಟ್ ಮಾಡಿ ಟ್ಯಾಬ್ಲೆಟ್ ಎಲ್ಲ ಡಾಕ್ಟ್ರು ಬರ್ಕೊಟ್ಟು, ಸ್ವಲ್ಪ ತಣ್ಣೀರು ಜಾಸ್ತಿ ಏನು ಮುಟ್ಟಬೇಡ, ಮಾತ್ರೆ ಎಲ್ಲ ಕರೆಕ್ಟಾಗಿ ತಗೋ, ಸ್ವಲ್ಪ ಗಾಳಿ ಎಲ್ಲ ಅವಾಯ್ಡ್ ಮಾಡು, ಸ್ವಲ್ಪ ಗಾಳಿ ಎಲ್ಲ ಆಗಲ್ಲ ನನಗೆ ಅಂತ ಹೇಳಿ ನಾವು ಮಾತ್ರೆ ತಗೊಳ್ಳೋಣ ಅಂತ ಹೇಳಿ ಮೆಡಿಕಲ್ಗೆ ಬಂದ್ವಿ. ಡಾಕ್ಟ್ರು ಸ್ಲಿಪ್ ಎಲ್ಲ ಕೊಟ್ಟಿದ್ರಲ್ಲ, ಇನ್ನು ಮೆಡಿಕಲ್ಗೆ ಬಂದ್ವಿ. ನವೀನ್ ಮೆಡಿಕಲಲ್ಲಿ ಮಾತ್ರೆ ಎಲ್ಲ ತಗೋತಾಯಿದ್ರು. ಅಲ್ಲೂ ಕೂಡ ತುಂಬ ಜನ ರಶ್ ಇತ್ತು.
ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರೊಳಗೆ ಒಂಬತ್ತುವರೆ ಟೈಮ್ ಬಂದು ನೋಡಿ, ಒಂಬತ್ತುವರೆ ಆಗಿದೆ. ಅವರು ಡಾಕ್ಟ್ರು ಬರೋದೇ ಲೇಟು, ಜನ ಅಂತೂ ಸಿಕ್ಕಾಪಟ್ಟೆ ಇದ್ರು ಹಾಸ್ಪಿಟ್ಲಲ್ಲಿ. ಹಾಗಾಗಿ ಇವಾಗ ಮನೆಗೆ ಬಂದ್ವಿ, ಮಾತ್ರೆ ಎಲ್ಲ ತಗೊಂಡು.
ಯಾಕೆ?
ನೋಡಿ ನನ್ನ ಮಕ್ಳು ಏನು ಮಾಡ್ತಾವ್ರೆ ಅಂದರೆ ತೋರಿಸ್ತೀನಿ ರೀ. ಇಬ್ರುವೆ ಏನು ಮಾಡ್ತಾವ್ರೆ ಗೊತ್ತಾ? ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನಿಮಗೆ. ಇಬ್ರುವೆ ಬೆಳಗ್ಗೆ ಪೂರಿ ಮಾಡಿದ್ದೆ, ಅದಕ್ಕೋಸ್ಕರ ಸ್ವಲ್ಪ ಹಿಟ್ಟಿತ್ತು.
ಮಾ ಸಾಕಾ ಬೇದಿರೋದು?
ಏನಾ ಹಾಂ ಸಾಕು.
ಸಾಕಾ?
ಇವನು ಲಟ್ಟಿಸ್ತಾವನೆ ಪೂರಿನ, ಚಿಕ್ಕದು, ಇಲ್ಲಿ ದೊಡ್ಡದು ಬೇಯಿಸ್ತೈತೆ
ತಗೋ.
ನೋಡಿ, ಎಣ್ಣೆಲಿ ಬೇಯಿಸ್ತಾವನೆ ಅದನ್ನ. ಏನ್ರಿ
ಇರೋ ಇರೋ
ಹಾಂ ಇಬ್ರುವೆ ಈ ಥರ ಈ ಅವಸ್ಥೆ ಮಾಡ್ಕೊಂಡವ್ರೆ ನೋಡಿ. ನಾನು ಅಡುಗೆ ಎಲ್ಲ ಮಾಡಿಟ್ಟೋಗಿದ್ದೆ, ಆದರೆ ಇನ್ನೊಂದ್ಸಿ ಚಪಾತಿ ಹಿಟ್ಟು ಉಳ್ದಿತ್ತಲ್ಲ, ನಾವು ಮಾಡ್ಕೋತೀವಮ್ಮ ಅಂತ ಹೇಳಿ ಇಬ್ರುವೆ ಮಾಡ್ಕೋತವ್ರೆ.
ಸಾಕಣೋ, ಇನ್ಯಾರ್ಗೆ?
ಏನ್ ಮಾಡೋದು?
ಸಾಕಂತಲ್ಲ, ಹಾಂ ಸಾಕು, ಅದನ್ನೊಂದು ಬಟ್ಲಿಗೆ ಹಾಕಿ ಎತ್ತಿಡ್ತೀನಿ ಬಿಡು.
ಸಾಕಾ? ನಾಳೆಗೆ.
ಹ್ಞೂ ನಾಳೆಗೂ ಮಾಡ್ತೀನಿ ಚಪಾತಿ ಅಪ್ಪನ.
ನಾಳೆಗೆ ನಷ್ಟ,
ನೆನ್ನೆ ಚಪಾತಿ, ಇವತ್ತು ಪೂರಿ, ರಾತ್ರಿ ರೊಟ್ಟಿ, ದಿನಾ ಮಾಡ್ತೀನಿ.
ನಾಳೆಗೆ ನಷ್ಟ.
ನಾಳೆ ನೋಡೋದು ತಗೋ.
ಆ ಬಂದಿತ್ತು
ಸಿಹಿ ಪೊಂಗಲ್ ಮಾಡಿ, ಸಿಹಿ ಪೊಂಗಲ್, ಸಿಹಿ ಪೊಂಗಲ್
ಹಾಂ ಮಾಡ್ಕೋ ಹೋದ್ರಂತೆ.
ಬಂದಿತ್ತು.
ಮಾಡ್ಬಿಡಿ, ಸಿಹಿ ಪೊಂಗಲ್.
ಸಿಹಿ ಪೊಂಗಲ ಏನೋ ಮಾಡಿದ್ರಾಯ್ತು, ಇವಾಗಿನ ಊಟ ಮಾಡೋಣ.
ಹ್ಮ್ ಬರೀ ಪೊಂಗಲ್.
ಮಾ ಸಿಹಿ ಪೊಂಗಲ್.
ಹ್ಞೂ
ಮಾಡಿ ಬೇಗ ಆಯ್ತದೆ, ತಲೆ ಕೆಡ್ಸ್ಕೊಬೇಡಿ.
ಹಾಂ ಸರಿ ಆಯಿತು ಬಿಡು.
ಹೆಂಗೋ ಹುಷಾರಿಲ್ವಲ್ಲ.
ಹಾಂ ಆಯಿತು, ಮಾಡ್ತೀನಿ. ಊಟ ಕೊಡ್ರಪ್ಪ, ನೀವೇನಾರು ಮಾಡ್ಕೊಳ್ಳಿ ಅಂತವ್ರೆ ನವೀನ್. ನನ್ನ ಮಕ್ಳಿಗೆ ಬೆಳಿಗ್ಗೆಗೆ ಸಿಹಿ ಪೊಂಗಲ್ ಬೇಕಂತ. ಅಮ್ಮ ಹುಷಾರಿಲ್ಲ ಅನ್ನೋದೇನಿಲ್ಲ, ಅಮ್ಮ ಅದು ಮಾಡ್ಕೊಡು, ಅಮ್ಮ ಇದು ಮಾಡ್ಕೊಡು, ದಿನ ಒಂದೊಂದು ಥರ ಕೇಳ್ತಾವ್ರೆ ನನ್ನ ಮಕ್ಕಳು. ಇವಾಗ ನಾನು ಮಾತ್ರೆ ತಗೋಬೇಕು, ಊಟ ಮಾಡಬೇಕು, ಹುಷಾರಾಗಬೇಕು ಅಂದರೆ ತಗೊಳ್ಳೇಬೇಕು. ನೋಡಿ ಶಿರಪ್ ಕೆಮ್ಮಲಿಗೆ ಮಾತ್ರೆ ಏನು ಜಾಸ್ತಿ ಕೊಟ್ಟಿಲ್ಲ, ಅಲ್ಲಿ ಇಷ್ಟು ಕೊಟ್ಟಿದ್ದಾರೆ, ತೋರಿಸ್ತೀನಿ ಇದು ಅವ್ರಿಗೂ ತೋರಿಸ್ತೀನಿ. ಇಲ್ಲಿ ಇಷ್ಟು ಮಾತ್ರೆ, ಐದು ಥರ ಮಾತ್ರೆ ಕೊಟ್ಟಿದ್ದಾರೆ, ನುಂಗ್ಬೇಕು. ಏನು ಮಾಡೋದು, ನುಂಗ್ಲೇಬೇಕು. ಈಗ ಊಟ ಮಾಡಿ ಮಾತ್ರೆ ಎಲ್ಲ ನುಂಗಾದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ.
ಇನ್ನು ನಾವು ಊಟ ಎಲ್ಲ ಮುಗಿಸ್ಕೊಂಡು ಮಕ್ಕಳು ಕೂಡ ಊಟ ಎಲ್ಲ ಮಾಡಿಕೊಂಡು ಮಲ್ಕೊಳ್ಳೋಕ್ಕೆ ಹೋದರು. ನವೀನ್ ನೀನು ಮಾತ್ರೆ ಎಲ್ಲ ತಗೋಬಿಡು, ಊಟ ಎಲ್ಲ ಆಗಿದೆಯಲ್ಲ, ಚೆನ್ನಾಗಿ ನೀರು ಕುಡಿದ್ಬಿಡು, ಮಾತ್ರೆ ನುಂಗ್ಬಿಟ್ಟು ಇನ್ನು ಟೈಮ್ ಆಗಿಬಿಡುತ್ತೆ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾನು ಕೂಡ ಮಾತ್ರೆ ಎಲ್ಲ ತಗೋತಾ ಇದ್ದೆ. ನವೀನ್ ನೋಡಿ ಯಾವ್ಯಾವ ಟೈಮ್ಗೆ ಯಾವ್ಯಾವ ಮಾತ್ರೆ ಕೊಟ್ಟಿದ್ದಾರೆ ಅಂತ ಹೇಳಿ ನನಗೆ ಮಾತ್ರೆ ಎಲ್ಲ ಕೊಟ್ಟರು. ಮಾತ್ರೆ ಎಲ್ಲ ತಗೊಂಡೆ. ನನಗೆ ಫ್ರೆಂಡ್ಸ್ ಮಾತ್ರೆ ನುಂಗೋದು ಅಂದರೆ ನಿಜ ಆಗಲ್ಲ, ಅಲರ್ಜಿ ಮಾತ್ರೆ ಅಂದರೆ ನನಗೆ, ಯಾಕೆಂದರೆ ನುಂಗಿ ನುಂಗಿ ಮಾತ್ರೆ ಎಲ್ಲನೂ ಬೇಜಾರಾಗೋಗಿದೆ. ಆದರೂ ಏನೂ ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ, ನುಂಗಲೇಬೇಕು. ಮಾತ್ರೆ ಎಲ್ಲ ತೊಗೊಂಡು ಹಾಗೆ ನಾನು ನವೀನ್ ಕೂಡ ಇಬ್ಬರು ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತಿದ್ದು. ಇನ್ನು ಡಾಕ್ಟ್ರ್ ಬಗ್ಗೆ ಹೇಳಬೇಕು ಅಂತಂದರೆ ಅವ್ರು ನಮಗೆ ಫ್ಯಾಮಿಲಿ ಡಾಕ್ಟ್ರು ಇದ್ದಂಗೆ ತುಂಬ ಚೆನ್ನಾಗಿ ನೋಡ್ತಾರೆ, ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ. ಹೋದಾಗೆಲ್ಲ ಖುಷಿ ಪಡ್ತಾರೆ, ಖುಷಿಯಿಂದ ಮಾತಾಡಿಸ್ತಾರೆ, ಹುಷಾರಾಗಿರು, ಹುಷಾರಾಗು ಬೇಗ ಅಂತ ಹೇಳ್ತಾರೆ. ನವೀನ್ ಕಂಡ್ರಂತೂ ಅವ್ರಿಗೆ ತುಂಬ ಅಂದರೆ ತುಂಬ ಕಾಳಜಿ, ಅವ್ರಿಗೆ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಹಾಗೆ ನಾವು ಕೂಡ ತುಂಬ ಇಷ್ಟಪಡ್ತೀರಿ. ನಾವು ಯಾವಾಗ ಹುಷಾರು ತಪ್ಪಿದ್ರು ನಾನು ಅಲ್ಲಿಗೆ ಹೋಗೋದು. ಸರಿ ಅಂತ ಹೇಳಿ ಮಾತ್ರೆ ಎಲ್ಲ ನುಂಗಾಯಿತು. ನಾನು ನವೀನ್ ಚೆನ್ನಾಗಿ ನೀರು ಕುಡಿ, ನೀರು ಕುಡಿದಷ್ಟು ತುಂಬ ಒಳ್ಳೆಯದು. ನೈಟ್ ಮಾತ್ರೆ ತಗೊಂಡಾಗ ಚೆನ್ನಾಗಿ ನೀರು ಕುಡಿಬೇಕು, ಅದು ಒಳಗಡೆ ತುಂಬ ಚೆನ್ನಾಗಿ ಎಲ್ಲ ಡೈಜೆಷನ್ ಆಗಬೇಕು, ತುಂಬ ಚೆನ್ನಾಗಿ ನೀರು ಕುಡಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾನು ಒಂದು ಚೊಂಬು ನೀರನ್ನ ತಗೊಂಡು ಚೆನ್ನಾಗಿ ಕುಡಿದೆ. ಫ್ರೆಂಡ್ಸ್, ಆದಷ್ಟು ನೀವು ಕೂಡ ಹುಷಾರಾಗಿರಿ, ಜೋಪಾನವಾಗಿರಿ. ಯಾಕೆ ಅಂದರೆ ಈಗ ವೆದರ್ ಚೆನ್ನಾಗಿಲ್ಲ, ಗಾಳಿ ಮಳೆ ಎರಡೂ ಕೂಡ ಇದೆ. ಹಾಗಾಗಿ ಚೆನ್ನಾಗಿ ನೀವು ಕೂಡ ಹುಷಾರು ತಪ್ಪಬೇಡಿ, ಕೋಲ್ಡ್ ಪದಾರ್ಥ ಏನು ಕೂಡ ತಿನ್ನೋಕೆ ಹೋಗಬೇಡಿ, ಆದಷ್ಟು ಬಿಸಿ ನೀರನ್ನ ಕುಡೀರಿ ಅಂತ ಹೇಳ್ತೀನಿ. ಯಾಕೆಂದರೆ ನಾನು ಇದ್ದಕ್ಕಿದ್ದಂಗೆ ಸಡನ್ನಾಗಿ ಹುಷಾರು ತಪ್ಪಿದ್ದು, ಹಾಗಾಗಿ ನಾನು ನಿಮಗೂ ಕೂಡ ಹೇಳ್ತಾ ಇದ್ದೀನಿ, ಆದಷ್ಟು ಬೇಗ ಹುಷಾರಾಗಿರಿ. ನವೀನ್ ನನಗೆ ಮಾತ್ರೆ ಎಲ್ಲ ಕೊಟ್ಟು ನಾನು ಸ್ವಲ್ಪ ಹೊತ್ತು ಹೊರಗಡೆ ಹೋಗ್ತೀನಿ ಅಂತ ಹೋದರು. ನಾನೇ ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನಾನು ನಿಮಗೂ ಕೂಡ ಮೆಸೇಜ್ನ ಮಾಡೋಣ ಅಂತ ಹೇಳಿದ್ದು. ಹಾಗಾಗಿ ಮುಂದೆ ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. Thank you, bye.